ಗಂಡುಗಲಿ ಕುಮಾರರಾಮ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಫೈನಲ್ ಮ್ಯಾಚ್ ಸಮಾರೋಪ. ಗಂಡುಗಲಿ ಕುಮಾರರಾಮ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಫೈನಲ್ ಪಂದ್ಯವು ಕಂಪ್ಲಿಯ ಶಾಮಿಯಾ ಚಂದ್ ಶಾಲಾ ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ನಡೆಯಿತು ಮತ್ತು ಯಶಸ್ವಿಯಾಗಿ ಮುಕ್ತಾಯವಾಯಿತು. ಸಮಾರಂಭದಲ್ಲಿ ಮಾತನಾಡಿದ ಹೊಸಕೋಟೆ ಜಗದೀಶ್ ಅವರು, ಕ್ರೀಡೆ ಮಾನವನ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಅತ್ಯಂತ ಪ್ರಮುಖವಾದ ಸಾಧನ. ಯುವಕರು ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಿ ತಮ್ಮ ಸಾಮರ್ಥ್ಯವನ್ನು ತೋರಿಸಬೇಕು ಎಂದು ಹಾರೈಸಿದರು. ಇದೇ ವೇಳೆ ನಡೆದ ಬಹುಮಾನ ವಿತರಣಾ ಸಮಾರಂಭದಲ್ಲಿ ವಿಐಪಿ ತಂಡ ಪ್ರಥಮ ಸ್ಥಾನ, ಮಾರ್ನಿಂಗ್ ಕ್ರಿಕೆಟರ್ಸ್ ತಂಡ ದ್ವಿತೀಯ ಸ್ಥಾನ ಗಳಿಸಿತು. ವಿಜೇತ ವಿಐಪಿ ತಂಡದ ನಾಯಕ ಪಿಸಿ ಮೌಲಾ, ಉಪನಾಯಕ ಅಜಾರುದ್ದೀನ್ ಅವರಿಗೆ ಶಾಸಕ ಜೆಎನ್ ಗಣೇಶ್ ಅವರ ಪ್ರಾಯೋಜಕತ್ವದಲ್ಲಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಜಿಲ್ಲಾಧ್ಯಕ್ಷ ಹೊಸಕೋಟೆ ಜಗದೀಶ್ 30,000 ನಗದು ಬಹುಮಾನ ಹಾಗೂ ಟ್ರೋಫಿ ವಿತರಿಸಿದರು. ದ್ವಿತೀಯ ಸ್ಥಾನ ಪಡೆದ ಮಾರ್ನಿಂಗ್ ಕ್ರಿಕೆಟರ್ಸ್ ತಂಡದ captain gold Naga, vice captain Basavanna ಅವರಿಗೆ ಗೋಪಾಲಕೃಷ್ಣ 15,000 ನಗದು ಬಹುಮಾನ ಹಾಗೂ ಟ್ರೋಫಿ ವಿತರಿಸಿದರು. ಕಾರ್ಯಕ್ರಮದಲ್ಲಿ auto Raghu, Bale Mallikarjuna, V Srinivasa, Riyaz U Jilan, Ramesh Shivapura, Muthanna Hampareddy, B Noor Mukhtar Bagli, Raja Maula.
ಈ ಕ್ರೀಡೆ ಒಂದು 4ರಿಂದ 5 ವರ್ಷದಿಂದ ಈ 100 ಪ್ರತಿ ವರ್ಷ KPL ಆಡಿಸ್ತಾ ಇಂಟ್ರೆಸ್ಟ್ ತಗೊಳ್ತಾ ಮಾಡ್ಕೊಂತ ಬರ್ತಿದ್ದಾರೆ. ಮೂಕೆಲ್ಲ ನಾವೆಲ್ಲ ಜೊತೆ ಕ್ರಿಕೆಟ್ ಆಡ್ತಿದ್ವಿ. ಬಟ್ ಇವತ್ತಿಗೂ ಇಂಟ್ರೆಸ್ಟ್ ಇದೆ. ವಯಸ್ಸಾದ ರಮೇಶ್ ಸರ್ ಕೂಡ ಇವತ್ತಿಗೂ ಇಂಟ್ರೆಸ್ಟ್ ಇದೆ ಕ್ರೀಡೆ ಬಗ್ಗೆ ಆಗಲಿ. ಅದೇ ಆಮೇಲೆ ಅದೇ ರೀತಿಯಾಗಿ ನಮ್ಮ 4ನೇ ವಾರ್ಡ್ ಕಾರ್ಪೊರೇಟರ್ ಮೌಲ ಅವರು ಮೇಲೆ ಬರಬೇಕು. ನಮ್ಮ ಮೂಲ ಕೂಡ ಇಷ್ಟು ಆಸಕ್ತಿ ಇದೆ ನೋಡಿ, ಇನ್ನ ಕ್ರೀಡೆ ಆಡ್ಬೇಕು. ಕ್ರೀಡೆ ಆಡೋದ್ರಿಂದ ದೈಹಿಕವಾಗಿ ಸಾಮರ್ಥ್ಯ ಬರುತ್ತೆ, ಮೆಂಟಲ್ ಸ್ಟ್ರೆಸ್ ಇರೋದು ಕಡಿಮೆ ಆಗ್ತತೆ. ಆಮೇಲೆ ಎಲ್ಲವನ್ನು ಒಂದು ಟೈಪ್ ಎಕ್ಸರ್ಸೈಸ್ ಆಗುತ್ತೆ. ಯಾವುದೇ ಟೆನ್ಷನ್ ಇಲ್ಲಿ ಕ್ರೀಡೆ ಮೇಲೆ ನಾವು ಆಸಕ್ತಿ ಇದ್ದಾಗ ಎಲ್ಲ ಬೆಳವಣಿಗೆಗಳು ಆಟೋಮೆಟಿಕ್ ಆಗಿ ಮೈಂಡಲ್ಲಿ ಏನೇ ಟೆನ್ಷನ್ ಆಲೋಚನೆಗಳಿದ್ರು ಕೂಡ ಆ ಫೋಕಸ್ ಮೇಲೆ ಕ್ರೀಡೆ ಮೇಲೆ ಹೋಗ್ತತೆ. ಅದೇ ರೀತಿಯಾಗಿ ಪ್ರತಿ ವರ್ಷ ಈ ಕ್ರೀಡೆಪಟುಗಳು ಆಡಿಸೋದ್ರಿಂದ ನಮ್ಮ ಕಂಪ್ನಿ ಕೂಡ ಬೇರೆ ಬೇರೆ ತಾಲೂಕುಗಳು ಗೊತ್ತಾಗುತ್ತೆ ಪ್ರತಿ ವರ್ಷ ಆಡಿಸ್ತಿದಾರೆ ಅಂತೇಳಿ. ಅದೇ ರೀತಿಯಾಗಿ ನಮ್ಮ ಕಂಪ್ಲಿ ತಾಲೂಕಿನಾಗ ಕ್ರೀಡೆ ಆಡ್ತೀವಿ, ವರ್ಷ ವರ್ಷ ಆಡ್ತೀವಿ, ಕೈ ಬಿಟ್ಟು ಬಿಡ್ತೀವಿ. ಒಂದ್ಸರಿ ಎಲ್ಲಾರು ಟೋಟಲಿ ಒಗ್ಗಟ್ಟಾಗಿ ನಮಗೆ ಕ್ರೀಡೆ ಇಲ್ಲ, ಗ್ರೌಂಡ್ ಇಲ್ಲ, ನಮ್ಮ ಕಂಪ್ಲಿ ತಾಲೂಕಿನಾಗ ಗ್ರೌಂಡ್ ಇಲ್ಲ. ಗ್ರೌಂಡ್ ಇವಾಗ ಶಾಸಕರಿಗೆ ಒಂದು 5-6 ಜನ ಕೇಳ್ತಿದ್ದಾರೆ, ನಮ್ಮ MLA ಇದಾರ. ಬಟ್ ಇವಾಗ ಅಧಿಕಾರ ಇದೆ, ಆಮೇಲೆ ಗೌರ್ಮೆಂಟ್ ಇದೆ, ಎಲ್ಲ ಇದೆ. ನೀವೆಲ್ಲ ಒಂದು 500ರಿಂದ 1000 ಜನ ಯೂತ್ಸ್ ಒಂದು ಮೀಟಿಂಗ್ ಕರೆದು MLA ಶಾಸಕರು, ನಮ್ಮ ಸ್ಥಳೀಯ ಶಾಸಕರು ಇದಾರ, ಕುತ್ಕೊಂಡು ಒಂದು ಶಕ್ತಿ ಪ್ರದರ್ಶನ ಮಾಡಿ ನೀವು ಒಂದು ಮಾತು ಕೊಟ್ಟು ಅಣ್ಣ ನಿಮ್ ಹಿಂದೆ ಇರ್ತೀವಿ, ನಮಗೆ ಗ್ರೌಂಡ್ ಬೇಕಂತೇಳಿ ಶಕ್ತಿ ಪ್ರದರ್ಶನ ಮಾಡಿದ್ರೆ ಶಾಸಕರು ಕೂಡ ನಿಮಗೇನು ಬೇಕಾದ್ರೂ ಸಹಕಾರ ಮಾಡಿ ಒಂದು ಗ್ರೌಂಡ್ ಆಗ್ಬೇಕು ತಾಲೂಕು ಮಟ್ಟದಲ್ಲಿ. ನಮ್ಮ ಕಂಪ್ಲಿ ತಾಲೂಕಲ್ಲಿ ಏನು ಸಮಸ್ಯೆ ಅಂದ್ರೆ ಗ್ರೌಂಡ್ ಇಲ್ಲ. ಸ್ಕೂಲ್ ರಜಾ ಕೊಡಬೇಕು, ಕ್ರೀಡಾಪಟು ಈ ಗ್ರೌಂಡ್ ಅಲ್ಲಿ ಆಡಿಸ್ಬೇಕು. ಈ ಗ್ರೌಂಡ್ ಬಿಟ್ರೆ ಯಾವ ಗ್ರೌಂಡ್ ಇಲ್ಲ. ಹಂಗಾಗಿ ಯುವಕರು ಕ್ರಿಕೆಟ್ ಆಡುವಂತ ಬರ್ತೀರಿ, ಹೋಗ್ಬಿಡ್ತೀರಿ. ನಮ್ಮ ಸ್ಥಳೀಯ ಶಾಸಕರ ಅದರ ಬೆಳಿಗ್ಗೆ ಇದ್ರೆ ಸಿಗ್ತಾರ ಎಲ್ಲರಿಗೂ. ಅದೇ ರೀತಿಯಾಗಿ ನೀವು ಒಂದು ಸೈನ್ ಆಗಿ ಎಲ್ಲವರಾಗಿ ಒಂದು 500 ಜನ ಯುವಕರು ಕ್ರೀಡಾಪಟುಗಳೆಲ್ಲರೂ ಏನಿದಿರಲ್ಲ ಅಷ್ಟು ಜನ ಕಲ್ತ್ಕೊಂಡು, ಆಮೇಲೆ ಇವಾಗ ನೂರ್ ಇದಾನ, ರಿಯಾಜ್ ಇದಾನ, ಯೂತ್ನಾಗ ಜಿಲಾನ್ ಇದಾನ, ಇನ್ನ ಭಾಳ ಜನ ರಾಘಣ್ಣ ಇದಾನ, ಎಲ್ಲರೂ ಇದಾರ. ಇಲ್ಲಿ ಸಿಟಿಯಾಗ ಭಾಳ ಜನ ಮುಖಂಡರು ಯುವಕರು ಇದಾರ. ಎಲ್ಲರೂ ಕುತ್ಕೊಂಡು ಒಂದು ನೀವು ಸಾಮರ್ಥ್ಯ ತೋರಿಸಿದ್ರೆ, ನಾವು ಇಷ್ಟ ಇದೀವಣ ನಿಮ್ ಹಿಂದೆ ಇರ್ತೀವಿ, ನಮ್ಗೆ ಗ್ರೌಂಡ್ ಬೇಕಂತ ಹೇಳಿ ಕೇಳಿದ್ರೆ ಒಂದ್ ದೊಡ್ಡ ಗ್ರೌಂಡ್ ಆಗುತ್ತೆ. ಖೋ ಖೋ ಅನುಕೂಲ ಆಗುತ್ತೆ, ಕಬಡ್ಡಿ ಅನುಕೂಲ ಆಗ್ತೈತೆ, ಇನ್ನ ಬೇರೆ ಬೇರೆ ಕ್ರೀಡಾಪಟುಗಳು ಏನು ವಾಲಿಬಾಲ್ ಆಡ್ಬೋದು, ಪ್ರತಿಯೊಂದು ಆಡ್ಬೋದು. ಬಟ್ ಗ್ರೌಂಡಿಂದೇ ಸಮಸ್ಯೆ ಇರೋದು. ಎಲ್ಲವೂ ಕೈಯಾಗಿದೆ, ನಿಮ್ ಕೈಯಲ್ಲಿದೆ. ನೀವು ಅದನ್ನ ಎಕ್ಸ್ಪೋಸ್ ಮಾಡಿದ್ರೆ ಶಾಸಕರು ಏನಾದ್ರೂ ಮಾಡ್ತಾರ. ಅದೇ ರೀತಿಯಾಗಿ ಈ ಕ್ರಿಕೆಟ್ ಆಯೋಜಿಸಿ ನಮ್ಮ ಶಾಸಕರ ಅನುಪಸ್ಥಿತಿಯಲ್ಲಿದ್ದಾರೆ. ನಮ್ಮ MLA ಬರ್ಬೇಕಾಗಿತ್ತು, ಬರಕ್ಕೋಸ್ಕರ ಸ್ವಲ್ಪ ಲೇಟ್ ಆಯ್ತು, ಅದಕ್ಕೆ ಒಂದು ಗಂಟೆ ಬರಕ್ಕಾಗಲ್ಲ ಅಂತಂದಕ್ಕೆ ಗೋಪಾಲಣ್ಣ ನನಗೆ ಹೋಯ್ಬಾ ಅಂತ ಹೇಳಿದ್ರು. MLA ಕೂಡ ಈ ಗಂಡುಗಲಿ ಪ್ರೀಮಿಯಂ ಲೀಗ್ ಇಂದ ಧನ್ಯವಾದಗಳು ತಿಳಿಸ್ತೀವಿ.